ಇರ್ಬೇಕು ಸುಮಾರು ಐದ್ ಎಕರೆ ಭಾರಿ ಇರ್ತದಂದ್ರೆ ಒಂದ್ ಎಕರೆ ಇಪ್ಪತ್ತು ಬಫರ್ ಕಡ್ಡಾಯವಾಗಿ ಮೇಂಟೈನ್ ಮಾಡಲೇ ಇರಬೇಕು ಮತ್ತೆ ಬೆಂಚಿಂಗ್ ಸಿಸ್ಟಮ್ ಇರಲೇಬೇಕು ನಾವು ಎಲ್ಲ ಉಪ್ರೋಗ ಇದ್ದ ನ್ಯಾಯಮೂರ್ತಿಗಳು ಭೇಟಿ ಕೊಟ್ಟಾಗ ನೋಡಿರ್ತೀವಿ ಎಲ್ಲಿ ಬಫರ್ ಝೋನ್ ಬಿಟ್ಟಿದ್ರು ಎಲ್ಲಿ ಹಸಿರು ಹೊಂದಿಕೆ ಬಫರ್ ಝೋನ್ ವಲಯದಲ್ಲಿ ಹಸಿರು ಹೊಂದಿಕೆ ಮಾಡಿರ್ಬೇಕು ಮತ್ತೆ ಬೆಂಚಿಂಗ್ ಸಿಸ್ಟಮ್ ಇರಬೇಕು ಸುಮಾರು ಈ ಬೆಂಚಿಂಗ್ ಸಿಸ್ಟಮ್ ನೂರ್ ಎಕರೆ ಎಂಬತ್ತರಿಂದ ನೂರ್ ಎಕರೆ ಬೆಂಚಿಂಗ್ ಸಿಸ್ಟಮ್ ನ ಹೊಡೆದಾಕಿದ್ದಾರೆ ಕಾನೂನು ಬಾಹಿರವಾಗಿ ಗಣಿಗಾರಿಕೆ ಸುಮಾರು ಒಂದು ಮೂರು ಸಾವಿರ ಕೋಟಿ ಇದು ನಮ್ಮ ನಂಜೇಗೌಡರ ಗಣಿ ಸಾಮ್ರಾಜ್ಯ ಅಕ್ರಮ ಗಣಿಗಾರಿಕೆ ಇವತ್ತು ನಡೆದಿದೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸಂಬಂಧಪಟ್ಟ ಎಲ್ರಿಗೂ ದೂರು ನೀಡಿದ್ರು ಎಲ್ಲರೂ ಅಡ್ಜಸ್ಟ್ ಮಾಡ್ಕೊಂಡು ಅಧಿಕಾರಿಗಳನ್ನ ಕೇಳಿದ್ರೆ ಅದೊಂಥರ ಕೂಡ ಅವಾಗಿಂದ ಬಂದ್ಬಿಟ್ಟಿದೆ ಇದೆಲ್ಲ ಕೇಳ್ಬೇಡ ನೀನು ಅಂತ ಈ ತರ ಬೇಜವಾಬ್ದಾರಿ ಉತ್ತರಗಳು ಇದು ಮಾಡ್ತಿದ್ದಾರೆ ಮತ್ತೆ ಉಪಕಾಯುಕ್ತ ನ್ಯಾಯಮೂರ್ತಿಗಳು ಮನೆ ಭೇಟಿ ಕೊಟ್ಟು ಅಲ್ಲಿರುವಂತಹ ಲೋಪದೋಷಗಳ ಕ್ರಮ ಕೈಗೊಳ್ಳಿರೋದಾಗ ಮನೆ ಹಿರಿಯ ಪೊಲೀಸರ ಅಧಿಕಾರಿಗಳು ಮಾಲಿನ್ಯ ನಿಯಂತ್ರಣ ಮಂಡಳಿ ಇವರು ಸಂಬಂಧಪಟ್ಟ ಲೋಪದೋಷಗಳನ್ನು ಗುರುತಿಸಿ ಎನ್ ಶೋಕಸ್ ನೋಟಿಸ್ ಜಾರಿ ಮಾಡ್ತಾರೆ ಆದ್ರೆ ಶೋಕಸ್ ನೋಟಿಸ್ ಜಾರಿ ಮಾಡಿ ಮಣ್ಣಿಗೆ ಶಿಫಾರಸ್ ಮಾಡ್ತಾರೆ ಇಪ್ಪತ್ತೇಳು ಕ್ರೆಷರ್ಗಳು ಬಂದ್ ಮಾಡಬೇಕಂತ ಪರಿಸರ ಅಧಿಕಾರಿಗಳು ಅವರು ನಿಸರ್ಗಿ ಅವ್ರಿಗೆ ನೋಟಿಸ್ ಜಾರಿ ಮಾಡಿ ಕರೆಂಟ್ ಕಟ್ ಮಾಡಿ ಅಂತ ಆದೇಶ ಮಾಡಿದ್ದಾರೆ ಆದ್ರೆ ಈಗ ಹೊಸದಾಗಿ ಬೆಳಿಗ್ಗೆ ನಾನು ಎಂಟು ಗಂಟೆಗೆ ಬಂದಾಗ ನಮ್ಮ ಸ್ನೇಹಿತ ಒಬ್ಬರು ಕೇಳಿದ ಇಲ್ಲಿ ಶಾಸ್ತ್ರ ಒಡೆತನದ ಕ್ರಷರ್ ಏರು ಕ್ವಾಲಿಟಿ ಚೆಕ್ ಮಿಷಿನ್ ಹಾಕಿದ್ದಾರೆ ನಾಲ್ಕು ತಿನ್ಕ ನೇ ಓಡಿಸ್ತಾ ಇಲ್ಲ ಇದು ಏನಿದು ಅಂತ ಕೇಳಿದ ಈ ಏರ್ ಕ್ವಾಲಿಟಿ ಚೆಕ್ ಮಾಡೋವಾಗ ಕ್ರಷರ್ ಓಡತಾ ಇರಬೇಕು ಅಲ್ಲಿ ಧೂಳು ಕಣಗಳು ಸುಳ್ಳು ವರದಿಗಳನ್ನು ಸಲ್ಲಿಸಲು ಮಾನ್ಯ ಜನಪ್ರಿಯ ಶಾಸಕರಾದಂತ ನಂದೇಗೋಡ್ರು ಈ ತಂತ್ರಗಾರಿಕೆಯನ್ನು ಎಣಿಸ್ತಾ ಇದ್ದಾರೆ ಅಧಿಕಾರಿಗಳನ್ನು ಒತ್ತರ ಹಾಕ್ಸೋದು ನನ್ನ ಸರ್ಕಾರ ಇದೆ ಅಂತ ಈ ತರ ಒಂದು ಇದು ನಡೀತಾ ಇದೆ ಒಂದು ರಿಪಬ್ಲಿಕ್ ಆಫ್ ಬಳ್ಳಾರಿ ಇದ್ದಂಗೆ ರಿಪಬ್ಲಿಕ್ ಆಫ್ ಟೇಕೋ ನೋಡ್ರಿ ಆಗ್ತಿದೆ ಮತ್ತೆ ನೂರಿಗೆ ಸಾವಿರ ಪರ್ಸೆಂಟ್ ಅಕ್ರಮ ಗಣಿಗಾರಿಕೆ ಕೊಪ್ಪರ್ ಸೋನ್ ಇಲ್ಲ ಬೆಂಚಿಂಗ್ ಸಿಸ್ಟಮ್ ಇಲ್ಲ ಯಾವುದೇ ನಿಯಮಾವಳಿ ಇಲ್ಲ ಹಸಿರಿ ಹೊಂದಿಕೆ ಇಲ್ಲ ಎಲ್ಲವೂ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಎಲ್ಲ ಇಲಾಖೆಗಳು ಇವತ್ತು ಅಕ್ರಮ ಗಣಿಗಾರಿಕೆಗೆ ಇದಾಗ್ತಾ ಇದೆ ತಕ್ಷಣ ಸಂಬಂಧಪಟ್ಟ ಅಧಿಕಾರಿಗಳು ಸಂಬಂಧಪಟ್ಟವರು ಇದರ ವಿರುದ್ಧ ಕಟ್ಟುನಿಟ್ಟಿನ ಕ್ರಮ ಕೈಗೊಂಡು ಈ ಅಕ್ರಮ ಗಣಿಗಾರಿಕೆಯನ್ನು ನಿಲ್ಲಿಸಬೇಕಂತ ನಾನು ಒತ್ತಾಯಿಸ್ತೀನಿ ಮತ್ತೆ ಎಲ್ಲ ಪತ್ರಕರ್ತರ ಮಿತ್ರರು ದಯವಿಟ್ಟು ಎಲ್ಲರೂ ನಾಳೆ ಮಾಡ್ರೆ ಇದ್ರ ಬಗ್ಗೆ ಧ್ವನಿ ಎತ್ತಿ ನಮ್ಮ ಹೋರಾಟಕ್ಕೆ ಬೆಂಬಲ ಕೊಡಿ ಇನ್ನ ಆರು ತಿಂಗಳಲ್ಲಿ ಈ ಅಕ್ರಮ ಗಣಿಗಾರಿಕೆ ಯಾವುದೇ ಸರ್ಕಾರ ಇರಲಿ ಯಾವುದೇ ಇದಿರಲಿ ಹಂಡ್ರೆಡ್ ಪರ್ಸೆಂಟ್ ಬಂದ್ ಆಗಿ ಆಗ್ತದೆ ಎಲ್ಲ ನೋಟಿಸ್ಗಳು ಜಾರಿ ಆಗ್ತಾ ಇದೆ ದಯವಿಟ್ಟು ನೀವೆಲ್ಲ ಬೆಂಬಲ ಕೊಡ್ಬೇಕಂತ ಈ ಮುಖಾಂತರ ನಾನು ಸರ್ಕಾರ ಜಿಲ್ಲಾಧಿಕಾರಿಗಳಿಗೆ ದೂರವಿ ಕೊಟ್ಟರೆ ಜಿಲ್ಲಾಧಿಕಾರಿಗಳು ಒಂದು ದಂಡ ರಚನೆ ಮಾಡಿರುವ ಸರ್ಕಾರಕ್ಕೂ ರಚನೆ ಒಂದು ಐವತ್ತು ಕೋಟಿ ರೂಪಾಯಿ ಗಾಯ ಇದುವರೆಗೂ ಕ್ರಮ ವಹಿಸಿದ್ರೆ ನಾವು ಮೇಲಧಿಕಾರಿಗಳು ಬೇರೆ ಬೇರೆ ಸಜೆಷನ್ ಮಾಡಿದ್ದಾರೆ ಆದ್ರೂ ಕೂಡ ಇದುವರೆಗೂ ನಮ್ ಜಿಲ್ಲಾಧಿಕಾರಿಗಳು ರಾಜಕೀಯ ಒತ್ತಡಕ್ಕೋ ಇನ್ನೊಂದು ಒತ್ತಡಕ್ಕಾಗಿ ಆಗ್ತಾ ಇದೆ ಅಂತ ರಿಪೋರ್ಟ್ ಗಳು ಜಿಲ್ಲಾಧಿಕಾರಿಗಳು ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ ರಾಜಕೀಯ ಒತ್ತಡಕ್ಕೆ ನಡಿಬಾರ್ದು ನಿವೃತ್ತ ನಮ್ ಜಿಲ್ಲೆ ಬಂದಿದ್ರ ಒಳ್ಳೆ ಕೆಲಸ ಮಾಡ್ಬಿಟ್ಟು ಹೋಗಿ ನೀವು ಏನಿದೆಯೋ ಅದನ್ನ ಮಾಡಿ ಇಲ್ಲ ಅಂದ್ರೆ ಈ ಐವತ್ತು ಕೋಟಿ ರೂಪಾಯಿ ನಾವು ಜಾರಿ ನಿರ್ದೇಶನಾಲಯ ಕೊಡ್ತೀವಿ ಈ ಸರ್ಕಾರ ವಂಚನೆ ಮಾಡಿರೋದಿದ್ದು ರಾಯಿಟಿ ಒಂದು ಬಂಡೆನ ಬಟ್ ಫೋಟೋಸ್ ಮಣ್ಣು ಮಾಡ್ತಾರೆ ಅಂದ್ರೆ ರಿಪೋರ್ಟ್ ದೊಡ್ಡ ತಿಂತಿದ್ದಾರೆ ನೀವೇ ನೋಡಿ ತಿಂತಿರೋದು ಇಪ್ಪತ್ ಲಕ್ಷ ಟನ್ ಇರೋದನ್ನ ಇಪ್ಪತ್ ಮೂರು ಸಾವಿರದ ಇಪ್ಪತ್ತೆರಡು ಸಾವಿರದ ಐನೂರು ಅಂತ ತೋರಿಸಿ ತಿಂತಿದ್ದಾರೆ ಇದು ಮಾಹಿತಿ ನಾವು ದಾಖಲೆಗಳು ಕೊಡುದು ಇದು ಮೇಲೆ ನಾವು ದೂರಿಗೆ ಕೊಟ್ಟರೆ ಇದುವರೆಗೂ ಕ್ರಮ ಜಿಲ್ಲಾ ಗಡಿ ಉಪನಿರ್ದೇಶಕರು ಮತ್ತು ಜಿಲ್ಲಾಧಿಕಾರಿಗಳು ಜಂಟಿ ಸರ್ವೆ ಆಗಬೇಕಾಗಿತ್ತು ಎ ಸಿ ಡಿ ಸಿ ಗಡಿ ಇಲಾಖೆಯ ಅಧಿಕಾರಿಗಳು ಜಂಟಿ ಸರ್ವೆ ಇದು ಸರ್ಕಾರಕ್ಕೆ ವಂಚನೆ ಆಗಿದೆ ಇದು ನಮ್ಮ ರಾಯಲ್ ವಂಚನೆ ಆಗಿದೆ ಇದು ಬೆಟ್ಟಿಗೆ ಹೌಸ್ ಮಾಡಿದ ಕಥೆ ಇದು ಬೋಟ್ ಹೌಸ್ ಮಾಡಿದ್ದಾರೆ ಇಷ್ಟು ದಾಖಲೆಗಳು ಇತ್ತು ಅವರು ಕೊಟ್ಟಿದ್ರು ಕೂಡ ಇದುವರೆಗೂ ನಮ್ಮ ಜಿಲ್ಲಾಧಿಕಾರಿಗಳ ಬಗ್ಗೆ ಗಮನ ಹರಿಸ್ತಾ ಇಲ್ಲ ಯಾಕೋ ಏನೋ ಗೊತ್ತಿಲ್ಲ ಅವ್ರ ಹಸಿರ ಮಣಿಬಾರ್ದು ಅವ್ರ ನಿವೃತ್ತಿ ಹೆಚ್ಚಿನಲ್ಲಿ ಇದನ್ನ ಇಲ್ಲಿಗೆ ಬಿಡೋದಿಲ್ಲ ಈ ಗಣಿಗಾರಿಕೆ ಈ ಪ್ರೆಷರ್ ಗಳಿಗೆ ಈ ಅಕ್ರಮ ಗಣಿಗಾರಿಕೆ ನಾವು ಇಲ್ಲಿಗೆ ಬಿಡೋದಿಲ್ಲ ಒಂದು ತಾರ್ಕಿಕ ಹಂತಕ್ಕೆ ಬಡ್ಡಿ ಇದು ಜಾರಿ ನಿರ್ದೇಶನ ದೂರು ಕೊಡೋದಕ್ಕೋಸ್ಕರ ನಮ್ಮ ಮಾರ್ಗ ಮುಂದೆ ಬಂದು ನಾವು ನಾನು ಜಮೀನನ್ನು ನೋಡ್ಕೊಳ್ತಾ ಇದ್ವಿ ಇದು ಜಿಲ್ಲೆಗೆ ಮತ್ತು ಇವಿ ಪರಿಸರಕ್ಕೆ ಹಾನಿ ಮಾಡ್ತಾ ಇರೋದ್ ಪ್ರತಿಯೊಬ್ಬ ನಾಗರಿಕರು ಕೂಡ ಎಲ್ರಿಗೂ ಕೂಡ ಮುಂದಿನ ಪೀಳಿಗೆಗೆ ನಾವು ಪರಿಸರ ಉಳಿಸ್ಬೇಕಂದ್ರೆ ಈ ಅಕ್ರಮ ಗಣಿಗಾರಿಕೆ ಸುರಕ್ಷತಾ ಕ್ರಮಗಳಿಲ್ಲದೆ ಗಡಿ ನಿಯಮಗಳ ಉಲ್ಲಂಘನೆ ಮಾಡ್ಕೊಂಡು ಮಾತಾಡೋದು ವಿರುದ್ಧ ನಾವು ಮಾತಾಡ್ತಾ ಇದ್ವಿ ಪ್ರತಿಯೊಬ್ಬ ನಾಗರಿಕರು ಮಾತಾಡ್ಬೇಕು ನೀವು ಕೂಡ ಮಾತಾಡ್ಬೇಕು ಯಾಕಂದ್ರೆ ಇಷ್ಟು ವಂಚನೆ ಮಾಡಿ ಇದು ಮಾಡ್ತಾರೆ ಅಂದ್ರೆ ಎಂತೆಂತ ಶ್ರೀಮಂತರಾಗ್ತಾ ಇದೆ ಯೋಚನೆ ಮಾಡ್ತಾರೆ ಆಮೇಲೆ ಪೊಲೀಸ್ ಇಲಾಖೆ ಕೂಡ ಎಲ್ಲ ಒಂದು ಅಪಘಾತ ಆಗುತ್ತೆ ಒಂದು ಅನಾ ಆದ್ರೆ ಐಶ್ವರ್ಯ ಘಟಕದಲ್ಲಿ ಒಬ್ಬ ಕಾರ್ಮಿಕ ಸರ್ ಅಲ್ಲಿರೋ ಲೇಬರ್ಸ್ ಮ್ಯಾನ್ ಪವರ್ ಕೊಡ್ತಾರೆ ಅಂತ ಅವ್ರ ಮೇಲೆ ಮಾಡ್ತಾರೆ ಹರಿಪ್ರಸಾದ್ ಮೇಲೆ ಮಾಲೀಕ ಹರಿಪ್ರಸಾದ್ ಮೇಲೆ ಮಾಡೋದಿಲ್ಲ ಅಂದ್ರೆ ಏನ್ ಆಗ್ತಾ ಇತ್ತು ಇವ್ರದ್ದು ಯಾರುಕೆ ಕಾಣಿಸುತ್ತೆ ಪ್ರತಿಯೊಂದು ಎಫ್ಐಆರ್ ಹಾಕೋದು ನಷ್ಟ ಪರಿಹಾರ ಮಾನವ ಹಕ್ಕುಗಳ ಆಯೋಗದಲ್ಲೂ ಕೂಡ ದಾಖಲಿಸಿದ ಇತ್ತೀಚೆಗೆ ಸಾವುಗಳಾಗಿದೆಯಲ್ಲ ಎಲ್ಲವನ್ನು ಸೇರಿಸಿ ನಾವು ದೂರು ದಯವಿಟ್ಟು ನಮ್ಮ ರಕ್ಷಣಾಧಿಕಾರಿಗಳು ನಿಯಮಗಳು ಕಾರ್ಮಿಕರಿಗೆ ಸುರಕ್ಷತಾ ಕ್ರಮಗಳನ್ನು ಅನುಸರಿಸಿ ಕೆಲಸ ಮಾಡಿಸ್ತಾ ಇದ್ದಾರೆ ಅವ್ರ ಸಾವುಗಳಿಗೆ ಲೋಬ್ಳಿಗೆ ಮದುವೆ ಆದರೆ ಪೋಲೀಸ್ ಇಲಾಖೆ ಒಂದು ಅಂಪಾಯರ್ ಆಗೋದಲ್ಲ ಸಂಪೂರ್ಣವಾಗಿ ವರದಿ ಮಾಡಬೇಕು ಸರ್ಕಾರಕ್ಕೆ ಈಗ ಗಡಿ ಸುರಕ್ಷತಾ ನಿಯಮಗಳಿಗೆ ಮಾಲ್ನ್ಯ ಆಗ್ತಾಯಿಲ್ಲ ಆಗಿಲ್ಲ ಸಾವುಗಳಾಗ್ತಾ ಇದೆ ಅಂತ ನಮ್ಮ ಮಾಲೆ ಹೋಲಿಸ್ತಾ ನಿಧಿಕಾರಿಗಳನ್ನ ಕೇಳ್ಬೋದು ಅಲ್ಲದೆ ಪ್ರತಿಭಟನೆ ಕಾಣೋದಾಗಿತ್ತಲ್ಲ ಸಂತಾಗಿ ಆಯ್ತ

ಯಾರೋ ಪಾಪ ಲೇಬರ್ಸ್ ಮೇಲೆ ಎಫ್ಐಆರ್ ಮಾಡ್ಬಿಟ್ಟು ಪ್ರಭಾವಿಗಳ ಕಾನೂನು ಇನ್ನೊಬ್ಬರು ಒಂದು ಕಾನೂನು ಈ ದೇಶದಲ್ಲಿಲ್ಲ ಗಣಿ ಸುರಕ್ಷತೆ ಹಂಡ್ರೆಡ್ ಸಾವಿರ ಪರ್ಸೆಂಟ್ ಅಕ್ರಮ ಗಣಿಗಾರಿಕೆ ಬೋಗಸ್ ಕ್ರೆಷರ್ ಗಣಿ ಸಾಮ್ರಾಜ್ಯದಲ್ಲಿ ನೀವೆಲ್ಲ ಸಹಾಯ ಮಾಡ್ರಿ ಆರ್ ತಿಂಗಳಲ್ಲಿ ಎಲ್ಲ ಬಂದಾಗ್ತದೆ ಸರ್ಕಾರ ಇರ್ಲಿ ಯಾವ್ದೇ ಇರ್ಲಿ ಅಂತ ಈ ಮೂಲಕ ನಾನು ಒತ್ತಾಯಿಸ್ತೀನಿ ಯು ಸರ್